ಚಿತ್ರದುರ್ಗದ ಬೆಸ್ಕಾಂ ಕಚೇರಿಯ ನೂತನ ಕಟ್ಟಡ ಕಾಮಗಾರಿಗೆ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಚಾಲನೆ ನೀಡಿದ್ದಾರೆ. ಚಿತ್ರದುರ್ಗ ನಗರದ ಆರ್ ಟಿ ಓ ಕಚೇರಿ ರಸ್ತೆಯ ಹೊಸ ಬೆಸ್ಕಾಂ ಕಚೇರಿಯ ಬಳಿಯಲ್ಲಿ ಶನಿವಾರ ಸಂಜೆ ಐದು ಗಂಟೆಗೆ ಕಾರ್ಯ ಮತ್ತು ಪಾಲನಾ ಘಟಕದ ಮೂರು ಮತ್ತು ನಾಲ್ಕನೇ ಕಟ್ಟಡ ನಿರ್ಮಾಣದ ಕಾಮಗಾರಿಗೆ ಶಂಕುಸ್ಥಾಪನೆ ಹಮ್ಮಿಕೊಂಡಿದ್ದು, ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿಯವರು ಆಗಮಿಸಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಕಾಮಗಾರಿಗೆ ಚಾಲನೆ ನೀಡಿದ್ದು, ಆದಷ್ಟು ಬೇಗ ಉತ್ತಮ ಗುಣಮಟ್ಟದ ಕಾಮಗಾರಿ ಮುಗಿಸುವಂತೆ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಬೆಸ್ಕಾಂನ ಕಾರ್ಯಪಾಲಕ ಇಂಜಿನಿಯರ್ಗಳು, ಇಲಾಖೆ ಹಿರಿಯ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ಶಾಸಕರ ಅಭಿಮಾನಿ ವರ್ಗದವರು ಹಾಜರಿದ್ದರು.
ಮಹಾಗಣಂ ದೇವತಾಭ್ಯೋ ನಮಃ. ಓಂ ಶ್ರೀ ಕಂಕಣದಾರ ಪೂಜಾಂಚ ಕರಿಷ್ಯಾಮಿ. ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ತ್ರ್ಯಂಬಕೆ ದೇವಿ ನಾರಾಯಣ ದೇವಿ ನಮೋಸ್ತುತೆ. ಆದಿಶ ದೇವತಾಭ್ಯೋ ನಮಃ. ಓಂ ಶ್ರೀ ವಾಸ್ತುಪುರುಷ ದೇವತಾಭ್ಯೋ ನಮಃ. ಓಂ ಸ ಹಾಲು ತುಪ್ಪ ಕುಡಿ. ಹಾಲು ತುಪ್ಪ ಎಲ್ಲಿ ನೀವು ತೆಗೆದಿದ್ದೀರೋ ಅದಕ್ಕೆ ಹಾರೆ ಮೇಲೆ ಇದ್ರ ಮೇಲೆ ಮೂರು ಸತಿ ಆಗಿ. ಓಂ ಆಪ್ಯಾಯ ಸ್ವಸಮೇತತೆ ಸೋಮೋಕ್ಷ ಸಂ ಭವಾವಾಜಸ ಸಂದತೆ. ಓಂ ಕ್ಷೀರೇಣ ಸ್ನಪಯಾಮಿ. ಓಂ ಆಪ್ಯಾಯ ಮಣಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಯಥಾ ಶ್ರೀ ಮಹಾಗಣಂ ದೇವತಾಭ್ಯೋ ನಮಃ. ಓಂ ಪೂಜಾಂಚ ಕರಿಷ್ಯಾಮಿ. ಓಂ ಶ್ರೀ ಮಹಾಗಣ ಧಿಯೋ ಯೋ ನಃ ಪ್ರಚೋದಯಾತ್ಮಾಪೋ ಜ್ಯೋತಿರ್ಸ ಅಮೃತಂ ಬ್ರಹ್ಮ ಭೂರ್ಭುವಸ್ವರಂ ಮಮ ಉಪಾರ್ಥ ಸಮಸ್ತ ಧೃತೇಶ್ವರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಶ್ರೀ ವಾಸ್ತುಪುರುಷ ದೇವತಾ ಪ್ರೀತ್ಯರ್ಥಂ ಸೌಶಕಮೇಕನಂ ಆದಿಶ ದೇವತಾಭ್ಯೋ ನಮಃ. ಓಂ ಶ್ರೀ ವಾಸ್ತುಪುರುಷ ದೇವತಾಭ್ಯೋ ನಮಃ. ಓಂ ಶ್ರೀ ಮಹಾಗಣ ದೇವತಾಭ್ಯೋ ನಮಃ. ಓಂ ಶ್ರೀ ಸಂಜೀವನಿ ಆಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ. ಓಂ ಕಮಲಾಯತ ಸಹಿತಂ ಧೂಪೋಯೋ ಪ್ರತಿಷ್ಠಿತಂ ಧೂಪಮಾಗ್ರತಂ ಚ ಶ್ರೀ ಸೂರ್ಯನ ಮೇಲ್ಗಡೆ ನೋಡಿ. ಓಂ ದಶಾಂಗಂಗುಲಂ ಧೂಪಂ ಸಮಂಚ ಸಮನೋರಂ ಕಮಲಾಯತ ಸಹಿತಂ ಧೂಪೋಯೋ ಪ್ರತಿಷ್ಠಿತಂ ಧೂಪಮಾಗ್ರಂತಂ ಶ್ರೀ ವಾಸ್ತುಪುರುಷ ದೇವತಾಭ್ಯೋ ನಮಃ. ಓಂ ಶ್ರೀ ಮಹಾಗಣ ದೇವತಾಭ್ಯೋ ನಮಃ. ಶ್ರೀ ಸಂಜೀವನಿ ಆಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ. ಓಂ ಪ್ರಾತಃ ಪೂಜೆ ಅಲ್ಲಿ ಮೂರು ಸತಿ ಇದು ಮಾಡಿ, ಮೂರು ಸತಿ ಕೆಳಗಡೆ ಹಾಕಿ ಮೇಲ್ಗಡೆ ಇದು ಮಾಡಿ. ನೆಲೆ ನೆಲೆ ಇದೆ ಮೂರು ಸತಿ ಆಯ್ತಾ?
ಹಾಗೆಯೇ ನಮ್ಮ ನಗರ ವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಅಂತ ತಿಮ್ಮಣ್ಣ ಸರ್ ಸಾಹೇಬರು ಇದ್ದಾರೆ, ಅವ್ರನ್ನೂ ಸಹ ವೇದಿಕೆ ಮೇಲೆ ಆಹ್ವಾನ ಮಾಡ್ತಿದ್ದೇನೆ.
ಯಾರು ಅವರ ನಮ್ಮ ಸ್ವಾಮಿಯರ ಇಲ್ಲಿದ್ದಾನೆ ಕಣಪ್ಪ.
ಹಾ ಸರ್. ಈ ಒಂದು ಉಪಸ್ಥಿತರೆ, ಅವ್ರನ್ನೂ ಸಹ ವೇದಿಕೆ ಮೇಲೆ ಆಹ್ವಾನಿಸ್ತಾ ಇದ್ದೇನೆ. ಹ? ಹಾಗೇನೆ ನಮ್ಮ ಸಿವಿಲ್.
ಸಮರ್ಪಯಾಮಿ ಯಥಾಶ್ರೀ ವಾಸ್ತುಪುರುಷ ದೇವತಾಭ್ಯೋ ನಮಃ. ಓಂ ಪ್ರಾತಃ ಪೂಜಾಂತರ ಮಧ್ಯೆ ಕರ್ಪೂರ ಮಹಾಮಂಗಳ ನೀರಾಜನ.
ಕಾರ್ಯನಿರ್ವಾಹಕ ಅಭಿಯಂತರರಾದ ಜಯಣ್ಣ ಸರ್ ಅವರೇ, ಸಿವಿಲ್ ಕಾರ್ಯನಿರ್ವಾಹಕ ಅಭಿಯಂತರರಾದ ಪ್ರವೀಣ್ ಕುಮಾರ್ ಸರ್ ಅವರೇ, ಕಟ್ಟಡದ ಕಾಮಗಾರಿಯನ್ನ ಗುಣಮಟ್ಟದಲ್ಲಿ ಇರಬೇಕು. ಯಾವುದೇ ಕಾರಣಕ್ಕೂ ಅದು ಕಳಪೆ ಆಗಬಾರದು. ಹಿಂದೆ ಏನ್ ನಡೆದಿತ್ತು ಅದು ಬೇಡ. ಈಗ ಮುಂದೆ ಏನ್ ನಡೀತಾ ಇದೆ ಅದು ಯಾವುದೇ ಗುಣಮಟ್ಟದಲ್ಲಿ ನೀವು ರಾಜಿ ಆಗುವ ಹಾಗಿಲ್ಲ, ಕಳಪೆ ಆಗಬಾರದು.
ಕಚೇರಿ ಇದೆ ಸರ್. ಆದರೆ ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಒಂದು ವೃತ್ತ ಕಚೇರಿ ಇಲ್ಲ ಸರ್. ತಮ್ಮಿಂದ ಅದು ಒಂದು ವೃತ್ತ ಕಚೇರಿಯನ್ನು ಮಾನ್ಯ ಇಂಧನ ಸಚಿವರ ಹತ್ರ ಸ್ಯಾಂಕ್ಷನ್ ಮಾಡಿಸ್ಕೊಡ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸರ್. ಆಕ್ಚುಲಿ ಸರ್, ಇದು ಎಲ್ಲ ಜಿಲ್ಲೆಯಲ್ಲಿ ಇದೆ ಸರ್ ಆಕ್ಚುಲಿ ವೃತ್ತ ಕಚೇರಿ. ಈಗ ವೃತ್ತ ಕಚೇರಿ ದಾವಣಗೆರೆಯಲ್ಲಿದೆ ಸರ್. ನಾವು ಇಡೀ ಹಿರಿಯೂರು ಮೂರು ತಾ ಹಿರಿಯೂರು ವಿಭಾಗದ ಮೂರು ತಾಲೂಕು ಮತ್ತು ನಮ್ಮ ಚಿತ್ರದುರ್ಗ ವಿಭಾಗದ ಮೂರು ತಾಲೂಕು, ಆರು ತಾಲೂಕಿನ ಗ್ರಾಹಕರು ಏನೇ ಸಮಸ್ಯೆ ಇದ್ರೂ ಕೂಡ ವೃತ್ತ ಕಚೇರಿಗೆ ದಾವಣಗೆರೆಗೆ ಹೋಗಬೇಕಾಗುತ್ತೆ ಸರ್. ಹಾಗಾಗಿ ತಾವು ಚಿತ್ರದುರ್ಗ ಜಿಲ್ಲೆಗೆ ಸರ್, ಇದು ಹಿಂದಿನಿಂದ ಬಹಳ ಪ್ರಯತ್ನ ಮಾಡಿದ್ರು ಆಗಿಲ್ಲ ಸರ್. ಚಿತ್ರದುರ್ಗ ಜಿಲ್ಲೆಗೆ ಒಂದು ವೃತ್ತ ಕಚೇರಿಯನ್ನು.